ಥಿಯೇಟ್ರಲ್ಲಿ ಏನಿರುತ್ತೆ ಓಪನಿಂಗು ಮೊದಲನೇ ದಿನ ಸಿಗ್ತದೆ. Thank you. One and only Geetha madam, Geetha madam unstoppable. ನೀವೇನಿದ್ರು ನನ್ನನ್ನು ಕೇಳಬೇಡಿ, ದಯವಿಟ್ಟು ಕ್ಯಾಮ್ರಾನ ಅಲ್ಪ ಆನ್ ಮಾಡಿ. ಇಡೀ ರಾಜ್ಯ ಒಂದು ಥಿಯೇಟರ್ ಕೇಳ್ಬಿಟ್ಟು ಡಿಸೈಡ್ ಮಾಡಬೇಡಿ ಬ್ರದರ್. ಎಂಟರ್ ರಾಜ್ಯ. ಹಾಯ್, ಏನ್ ಮಾಡ್ತಾ ಇದ್ದೀನಿ?
ಬೈಟ್ ಕೊಡ್ಬಾರ್ದ ಇವ್ರದೇ ಒಳ್ಳೆ.
ಒಂದೇ ಮಾತು, shivanna ಅವ್ರಿಗೋಸ್ಕರ ಒಂದು ಸುಳ್ಳು ಹೇಳಿದ್ದೀನಿ ನಮ್ಮ ಟೀಮ್ಗೆ. 8:30ಗೆ ಇರ್ತೀನಿ ಅಂತ ಹೇಳಿದೆ. ಮಾರ್ನಿಂಗ್ first day first show ನೋಡೋಕೆ ಬಂದಿದ್ದೀನಿ. ಗೀತಾ ಮೇಡಮ್ಗೋಸ್ಕರ ಕನ್ನಡಕ್ಕೆ ಪಾರ್ವತಮ್ಮ ರಾಜ್ಕುಮಾರ್ ನಂತರ ಸಿಕ್ಕ ಅದ್ಭುತ ನಿರ್ಮಾಪಕಿ. ಈಗ ಸಾಲಲ್ಲಿ ಪಾರ್ವತಮ್ಮ ಅವ್ರ ರೆಕಾರ್ಡ್ನ ನಮ್ಮ ಗೀತಾ ಮೇಡಮ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಗೀತಾ ಮೇಡಮ್ ರೆಕಾರ್ಡ್ನ ನಿವೇದಿತಾ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇನ್ನು ಇಷ್ಟೇ ಹೇಳೋದು, ಪಾರ್ವತಮ್ಮ ಅವ್ರ ಹಾದಿಲಿ ಗೀತಾ ಮೇಡಮ್, ಗೀತಾ ಮೇಡಮ್ ಪಾರ್ವತಮ್ಮ ಇಬ್ರು ಹಾದಿಲಿ ನಿವೇದಿತಾ. ಇವರೆಲ್ಲರೂ ಗೆಲ್ಬೇಕು, ಗೆಲ್ತಾರೆ. ಥಿಯೇಟ್ರಲ್ಲಿ ಹಬ್ಬ ಮಾಡಿ, ರಾಜ್ಯದ ಯಾವುದೇ ಡಿಸ್ಟಿಕ್ ಹೋಗಿ, ಯಾವುದೇ ಸೆಂಟ್ರಿಗೆ ಹೋಗಿ ಇದೇ ಸಂಭ್ರಮಾಚರಣೆ ಇರಲಿ.